ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನ ವಿಶೇಷತೆ ಏನಂತಂದರೆ, ಇದು Children's Day special video. Children's ಡೇನ ಮಕ್ಕಳು ಸ್ಕೂಲಲ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡಿದರು ಮತ್ತು ಟೀಚರ್ಸ್ ಹೆಂಗೆ ಸೆಲೆಬ್ರೇಟ್ ಮಾಡಿದರು ಅಂತ ತೋರಿಸ್ತೀನಿ ಬನ್ನಿ. ಚಿಲ್ಡ್ರನ್ಸ್ ಡೇ ಅಂತ ಹೇಳಿಬಿಟ್ಟು ಇದೇನೋ ಬೆಟ್ಟ ಗುಡ್ಡ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊತೀರಾ. ಇಲ್ಲಿ ಹತ್ತಿಚೌಡನಹಳ್ಳಿ ಸ್ಕೂಲ್ ಇದೆ, ಅಲ್ಲಿಗೆ ನಮ್ಮ ಜೀವಿತನ ಸೇರಿಸಿದ್ದೀವಿ. ಹತ್ತಿಚೌಡನಹಳ್ಳಿ ಪ್ರೌಢಶಾಲೆ ಬಂದ್ಬಿಟ್ಟು ಏಯ್ತು, ನೈನ್ತು, ಟೆಂತು. ಯಾರು ಈ ಸ್ಕೂಲ್ನ ಇಲ್ಲಿ ಕಟ್ಟಬೇಕು ಅಂತ ಮನ್ಸು ಮಾಡಿದ್ರೋ ಗೊತ್ತಿಲ್ಲ, ನಿಜವಾಗ್ಲೂ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಾನಂತೂ ಇಲ್ಲಿ ಸುತ್ತಮುತ್ತಲಿನ ವಾತಾವರಣಕ್ಕೆ ಫಿದಾ ಆಗೋಗಿದ್ದೀನಿ. ಯಾವಾಗ ಬಂದ್ರೂ ಇಲ್ಲಿ ಸ್ವಲ್ಪ ಹೊತ್ತು ಇದ್ಬಿಟ್ಟೇ ಹೋಗೋದು. ಇನ್ನು ಸ್ಕೂಲ್ ಒಳಗಡೆ ಹೋಗೋಣ ಬನ್ನಿ. ನಾನು ಇಲ್ಲಿ ವಿಶೇಷತೆ ಏನಂತಂದರೆ, ಈ ನಿಸರ್ಗದ ಮಡಿಲಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಸ್ಕೂಲು, ಅಲ್ಲಿನ ಮಕ್ಕಳು ಅಷ್ಟೇ ಚೆನ್ನಾಗಿದ್ದಾರೆ ಮತ್ತು ಟೀಚರ್ಸು ಅಷ್ಟೇ ಚೆನ್ನಾಗಿದ್ದಾರೆ. ಇಲ್ಲಿ ಒಂದು ಡಿಸಿಪ್ಲಿನ್ನ ಮೇಂಟೈನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸರ್ಕಾರಿ ಶಾಲೆಗಳು ಇಷ್ಟು ಕಾಮಾಗಿರುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಒಳ್ಳೆ ವಾತಾವರಣ ಇದೆ ಇಲ್ಲಿ ಮಾತ್ರ. ಆದರೆ ಬಟ್ ಇನ್ನೊಂದು ವಿಪರ್ಯಾಸ ಏನಂತಂದರೆ, ಇಲ್ಲಿ ಜಾಸ್ತಿ ಸ್ಟ್ರೆಂತ್ ಇಲ್ಲ. ಇಲ್ಲಿಗೆ ಕೆಲವೇ ಕೆಲವು ಮಕ್ಕಳು ಮಾತ್ರ ಬರ್ತಾರೆ. ಎಷ್ಟೊಂದು ಸೌಲಭ್ಯ ಎಲ್ಲ ಕೊಟ್ಟಿದ್ದಾರೆ ಸರ್ಕಾರದಿಂದ, ಆದರೂ ಈ ಸ್ಕೂಲ್ಗೆ ಜಾಸ್ತಿ ಮಕ್ಕಳಿಲ್ಲ ಅನ್ನೋದೇ ಬೇಜಾರು. ಈ ಶಾಲೆಯಲ್ಲಂತೂ ಎಲ್ಲ ಸೌಲಭ್ಯನೂ ಇದೆ. ಒಂದು ಸ್ಪೋರ್ಟ್ಸ್ಗಾಗಿರ್ಬೋದು, ಮತ್ತು ಕಂಪ್ಯೂಟರ್ ಶಿಕ್ಷಣಕ್ಕೆ, ಮತ್ತು ಲ್ಯಾಬು ಎಲ್ಲ ಸೌಕರ್ಯನೂ ಕೊಟ್ಟಿದ್ದಾರೆ ಇಲ್ಲಿಗೆ. ಇದರಲ್ಲಿ ತಂದೆ ತಾಯಿನೇ ಯೋಚನೆ ಮಾಡಿ ಮಕ್ಕಳನ್ನ ಶಾಲೆಗೆ ಸೇರಿಸ್ಬೇಕು. ಯಾಕೆ ಅಂತಂದರೆ ಮಕ್ಳು ಯಾರೂ ನಮಗೆ ಪ್ರೈವೇಟ್ ಸ್ಕೂಲ್ಗೆ ಸೇರಿಸಿ ಅಂತ ಯಾರೂ ಹೇಳಲ್ಲ. ಎಲ್ಲ ಅವ್ರವ್ರ ತಂದೆ ತಾಯಿ ಮೈಂಡ್ ಸೆಟ್ಟಲ್ಲಿರುತ್ತೆ ಅಷ್ಟೇ. ತಂದೆ ತಾಯಿ ಮೋಸ್ಟ್ಲಿ ಅಕ್ಕಪಕ್ಕದವರಿಂದ ಇನ್ಫ್ಲೂಯೆನ್ಸ್ ಆಗ್ತಾರೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಅವ್ರ ಮಕ್ಕಳು ಮಾತ್ರ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾವ್ರೆ, ನಮ್ಮ ಮಕ್ಳು ಯಾಕೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಬೇಕು ಅನ್ನೋದು ಕೆಲವೊಂದು ಮೈಂಡ್ ಸೆಟ್ ಇರುತ್ತೆ. ದಯವಿಟ್ಟು ಅದೆಲ್ಲ ಚೇಂಜ್ ಆಗಬೇಕು. ಯಾಕೆಂದರೆ ಸರ್ಕಾರದಿಂದ ತುಂಬ ಸೌಲಭ್ಯಗಳು ಕೊಟ್ಟಿದ್ದಾರೆ. ಮತ್ತು ತಂದೆ ತಾಯಂದರು ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಗೌರ್ಮೆಂಟ್ ಶಾಲೆಗಳಲ್ಲೂ ಇವಾಗ ಇಂಗ್ಲೀಷ್ ಮೀಡಿಯಮ್ನ ಶುರು ಮಾಡಿದ್ದಾರೆ. ಇಂಥ ಅವಕಾಶಗಳನ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ನಮ್ಮ ಮಕ್ಕಳು ನಮ್ಮೂರಿನ ಶಾಲೆಯಲ್ಲೇ ಓದಲಿ, ನಮ್ಮೂರಿನ ಶಾಲೆ ಬೆಳೀಲಿ, ನಮ್ಮೂರಲ್ಲೇ ಇರುವಂಥ ಶಾಲೆನ ನಾವು ಮುಚ್ಚೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
Thank you. ದಿನ ಹಾಕೋಬೇಕು ಶೂನ.
ಕ್ಲೀನಾಗಿ ಮೇಡಮ್.
ಮನೋಜ್ ಬಂದಿರಲ್ಲ, ಮನೋಜ್.
ಬನ್ನಿ. ಅಲ್ಲಿ ಬಾ, ನಿಂತ್ಕೊಳ್ಳ. ನಿಂದ ಅದು. ಏ,
ಮಿಥುನ್.
ಇಲ್ಲಿ ಬನ್ನಿ ಮೇಡಮ್, ಇಲ್ಲಿ ಬನ್ನಿ.
ಅಂಜಲಿ.
ಮೇಡಮ್.
ಭವ್ಯ. ಹರ್ಷಿ.
ಹಿಂಗ್ ಬರೋ, ಆ ಕಡೆ ಬಾ. ಹಾ.
ನಿಮ್ ತಾಯಿ ಕೊಡ್ತಾ ಇದ್ದಾರೆ ನೋಡಲ್ಲಿ. ಪ್ರೀತಮ್.
ಗೌರ್ಮೆಂಟಿಂದ ಮಕ್ಕಳಿಗೆ ಶೂಸನ್ನು ಕೊಟ್ಟಿದ್ದರು. ಅದನ್ನು ಅಲ್ಲಿ ಬಂದಿದ್ದ ಪೇರೆಂಟ್ಸ್ ಕಡೆಯಿಂದನೇ ಕೊಡಿಸಿದ್ರು ಎಲ್ಲ ಮಕ್ಳಿಗೂ. ನೆಕ್ಸ್ಟ್ ಇಯರಿಂದ ನೋಟ್ಬುಕ್ಕು ಕೊಡ್ತಾರೆ ಅಂತ ಹೇಳ್ತಾಯಿದ್ರು. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಓದಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತ ಗೌರ್ಮೆಂಟ್ ಎಷ್ಟೊಂದೆಲ್ಲ ಸಹಾಯ ಮಾಡ್ತಾಯಿದ್ರು ನಾವು ಅದನ್ನು ಉಪಯೋಗಿಸ್ಕೊಳ್ದೇ ಇದ್ದರೆ ನಿಜವಾಗ್ಲೂ ನಮ್ಮಂಥ ದಡ್ರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಚಿಕ್ಕ ವಯಸ್ಸಿಗೆ ಎ ಬಿ ಸಿ ಡಿ ಕಲ್ಸೋಕ್ಕೆ L K G U K G ಮಕ್ಕಳಿಗೆ ನಾವು ಲಕ್ಷಾಂತರ ರೂಪಾಯಿ ಎಲ್ಲ ಕಟ್ಟಿ ಓದಿಸ್ತೀವಿ. ನಾವು ಇವಾಗ ಆ ದುಡ್ಡನ್ನೇ ಸೇವ್ ಮಾಡಿದ್ರೆ ಮಕ್ಕಳಿಗೆ ಮುಂದಕ್ಕೆ ಅವರ ಹೈಯರ್ ಎಜುಕೇಷನ್ಗೆ ಯೂಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹತ್ತಿ ಚೌಡನಹಳ್ಳಿಯಿಂದ ಇವಾಗ ನಮ್ಮ ದೀಕ್ಷಾ ಸ್ಕೂಲಿಗೆ ಬಂದ್ವಿ, ದೊಡ್ಡ ಕುಂಚವ್ಗೆ. ಅವತ್ತು ಹಿಂದಿನ ದಿನ ಮಕ್ಕಳಿಗೆಲ್ಲ ರಂಗೋಲಿ ಕಾಂಪಿಟೇಷನ್ನ ಇಟ್ಟಿದ್ರು. ಇದು ನಮ್ಮ ದೀಕ್ಷಾ ಬರೆದಿರೋದು, ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿರೋ ರಂಗೋಲಿ ಎಲ್ಲ ಬಿಡಿಸಿದ್ದಾರೆ ನೋಡಿ ಮಕ್ಕಳು. ಇದು ವರಲಕ್ಷ್ಮಿ ಬರೆದಿರೋದು. ಎಲ್ಲ ಮಕ್ಕಳಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಬಟ್ ಅದನ್ನು ನಾವು ಗುರುತಿಸ್ಬೇಕಷ್ಟೇ. ನನ್ನ ಮಗಳು ಒಂದಿನನೂ ರಂಗೋಲಿ ಬಿಟ್ಟಿಲ್ಲ. ಒಂದಿನ ಅವತ್ತು ಹಿಂದಿನ ದಿನ ಮಾತ್ರ ನೋಡ್ಕೊಂಡಿದ್ಲು ಮೊಬೈಲಲ್ಲಿ, ನಾಳೆ ಇದನ್ನು ಬಿಡಬೇಕು ಅಂತ. ಒಂದು ದಿವಸಕ್ಕೆ ಇಷ್ಟು ಚೆನ್ನಾಗಿ ಬಿಟ್ಟವಳೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ ನನಗೆ. ಇಲ್ಲಿನ ಟೀಚರ್ಸು ಅಷ್ಟೇ, ಎಲ್ಲ ಮಕ್ಕಳಿಗೂ ತುಂಬ ಚೆನ್ನಾಗಿ ಪ್ರೋತ್ಸಾಹ ಮಾಡ್ತಾರೆ. ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿ ಆಗಿರ್ಬೋದು, ಮತ್ತು ಆನ್ಯುಯಲ್ ಡೇ ಫಂಕ್ಷನ್ನು, ಮತ್ತು ಟ್ರಿಪ್ ಕರ್ಕೊಂಡು ಹೋಗೋದು, ಪ್ರತಿಯೊಂದನ್ನು ಮಾಡ್ತಾರೆ. ನಮ್ಮ ಪೇರೆಂಟ್ಸ್ ಕಡೆಯಿಂದ ಅವ್ರಿಗೆಲ್ಲ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಡ್ದಾಡ್ತ ತಮ್ಮ ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೇಚಿ ಸಂಸಾರ ನೆಚ್ಚಿ, ನೀನೋಗದರೆ ತಮ್ಮ ನೀನೋಗದರೆ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರೆ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮು.
Second Gopika, Suchitra, Deekshita. Second boys Siddharth A first, Gyanesha second, Siddharth M third. Deekshita third prize. Fifth boys Thammanna first, Bhuvan second, Prajwal third. ಜೋರಾದ ಚಪ್ಪಳೆಯನ್ನ ಹಾಕ್ಬೇಕು. ಅವ್ರು ಕೊಟ್ಟಿರೋಂತ ಹೋಮ್ವರ್ಕ್ ನ ಎಲ್ಲವನ್ನು ಒಂದು ಬಿಡದೇನೆ ಮಾಡಿದಿರಂತ ವಿದ್ಯಾರ್ಥಿಗಳು ಇವರು. ಒಂದು ಶಾಲೆಗೆ ಕೀರ್ತಿ ತರುವಂತ ಮಕ್ಕಳು. ಏನೇ ಹೇಳಿ, ಯಾವುದೇ ವಿಚಾರ ಆಗ್ಲಿ, ಎಲ್ಲ ಒಂದು ವಿಚಾರವನ್ನ ಚಾಚು ತಪ್ಪದೆ ಮಾಡುವಂತಹ ವಿದ್ಯಾರ್ಥಿನಿಗಳು ಇವರು ನಮ್ಮ ಶಾಲೆಯ. ಅಷ್ಟು ಒಬ್ರಿಗೆ ಕೊಡಿ ಸರ್. ಅವ್ರು ಅಷ್ಟು ಪೆನ್ಗಳನ್ನ ಖಾಲಿ ಮಾಡಿದ್ದಾರೆ ಅಂತ ಅದಕ್ಕೆ ಅದನ್ನು ಸರ್ ಕೊಟ್ಟಿದ್ದಾರೆ. ಕೊಟ್ಟಾಯ್ತು, ಕೊಟ್ಟಾಯ್ತು madam. Lemon in the spoon, lemon in the spoon ಕೊಟ್ಟಾಯ್ತು, ಕೊಟ್ಟಾಯ್ತು, ಕೊಟ್ಟಾಯ್ತು. ದೀಕ್ಷಿತ. ಇವರೆಲ್ಲರಿಗೂ ಜೋರಾದ ಚಪ್ಪಾಳೆ ಅದಕ್ಕೆ. ನೆಕ್ಸ್ಟ್ ರಂಗೋಲಿ ಸ್ಪರ್ಧೆ ದೀಕ್ಷಿತಾ, ಶರ್ವಾಣಿ, ವರಲಕ್ಷ್ಮಿ ಮೂರು ಜನ. ಮತ್ತೆ ಎಲ್ಲ ಬಾಯ್ಸ್ ಅಲ್ಲಿ ಕೂಡ ಒಬ್ಬ ಭಾಗವಹಿಸಿ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತ ಆಗಿದ್ದಾನೆ, ಮೋಹನ್ ನಾಯ್ಕ, ಮೋನಿಕಾ, ಸುಚಿತ್ರ. ಮತ್ತೆ ಸೆವೆಂತ್ ಬಾಯ್ಸ್ ಅರ್ಜುನ್, ರಘುವೀರ್. ಹೇಳಿ ಹೇಳಿ ಹೇಳಿ. ಸಮಾಧಾನಕರ ಬಹುಮಾನ. ಇವರು ಕೂಡ ರಂಗೋಲಿಯನ್ನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ.
ದೀಕ್ಷಾ ತಗೋ ಇಲ್ಲಿ, ಕೊಡೋಳಿಗೆ ತಗ.
ಸ್ಪಿಕ್ ಅಂಡ್ ಸ್ವಿಚ್ ರಘುವೀರ ಪ್ರಥಮ ಬಹುಮಾನ.
ಸ್ಕೂಲಲ್ಲಿ ಪೇರೆಂಟ್ಸ್ಗೆ ಅಂತಲೇ ಊಟ ಮಾಡಿಸಿದ್ರು. ಬಿಸಿಬೇಳೆಬಾತು ಮತ್ತು ಪಾಯಸನ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಊಟ. ನಮ್ಮ ಜೀವಿತಾರ್ ಸ್ಕೂಲಲ್ಲೂ ಮಾಡಿಸಿದ್ರು, ಅಲ್ಲಿ ಊಟ ಮಾಡಿ ಅಂತಂದರು. ಬಟ್ ನಮಗೆ ಊಟ ಮಾಡ್ತಾಯಿದ್ರೆ ಮತ್ತು ಇಲ್ಲಿ ಈ ಸ್ಕೂಲಿಗೆ ಬರೋಕ್ಕೆ ಟೈಮ್ ಆಗುತ್ತೆ ಅಂತ ನಾವು ಊಟ ಮಾಡಲಿಲ್ಲ. ಶಾಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮುಂದೆ ಎಲ್ಲ ಇವಾಗ ಬಿಸಿಲು ಜಾಸ್ತಿ ಆಗುತ್ತೆ, ಮಕ್ಳಿಗೆ ಊಟ ಮಾಡೋಕ್ಕೆಲ್ಲ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಶೀಟ್ ಹಾಕ್ಸಿದ್ದಾರೆ. ನಾವು ಅಲ್ಲಿಂದ ಸ್ಕೂಲಿಂದ ಬಂದಮೇಲೆ ನಮ್ಮ ಕಲಿಕಾ ಕೇಂದ್ರದಲ್ಲೂ ನಾವು ಮಕ್ಕಳ ದಿನಾಚರಣೆಯನ್ನು ಆಚರಿಸಿದ್ವಿ. ಮಕ್ಕಳು ಇಡೀ ದಿನ ಪೂರ್ತಿ ಖುಷಿಯಾಗಿದ್ದರು. ಈ ವ್ಲಾಗ್ ನಿಮಗೆ ಎಲ್ರಿಗೂ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಕೊನೆಗೊಂದು ಮಾತು, ಕನ್ನಡ ಶಾಲೆನ ಉಳಿಸಿ ಬೆಳೆಸಿ. Thank you.
Subscribe my channel.